ಸರ್, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಕೋರಿ ಗೋಣಿ ಬಸಪ್ಪ ಅಂತ, ಹಗರಿಬೊಮ್ಮನಹಳ್ಳಿ ಬ್ಲಾಕ್ Congress ಅಧ್ಯಕ್ಷರು, ವಕೀಲರು ಕೂಡ ಹೌದು.
ಸರ್, ವಕೀಲರು ಕೂಡ ಆಗಿದ್ದೀರಾ. ಕಾಂತರಾಜು ವರದಿ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತಿದೆ ಸರ್, ಮತ್ತು ಎಷ್ಟು ಮುಖ್ಯ ತಳ ಸಮುದಾಯಗಳಿಗೆ ಮತ್ತು ಎಲ್ಲ ಸಮಾಜಗಳಿಗೆ ಈ ಕಾಂತರಾಜು ವರದಿ?
ನೋಡಿ ಸರ್, ಕಾಂತರಾಜು ವರದಿ ಎಷ್ಟು ಮುಖ್ಯ ಅನ್ನೋದಕ್ಕೆ ನಾನು ಕೆಲವು ಸ್ವಲ್ಪ ಹಿಂದೆ ಹೋಗ್ಬೇಕಾಗತ್ತೆ. ಸನ್ಮಾನ್ಯ ವೀರಪ್ಪ ಮೊಯ್ಲಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ತಳ ಸಮುದಾಯದ ಕೆಲ ಸಮಾಜಗಳನ್ನು ಸರಿಯಾಗಿ ಮೀಸಲಾತಿಗಳು ಮುಟ್ತಾ ಇಲ್ಲ ಅನ್ನೋ ಒಂದು ಕನ್ಸರ್ನ್ ಇಟ್ಕೊಂಡು 74% ಏನ್ ಮೀಸಲಾತಿ ಘೋಷಣೆ ಮಾಡಿದ್ರು. ಅಂದು ಆ ಸುಪ್ರೀಂ ಕೋರ್ಟ್ ಯಾವ ಬೇಸ್ ಮೇಲೆ ನೀವು 74% ಮೀಸಲಾತಿಯನ್ನು ಈ ಸಮುದಾಯಗಳಿಗೆ ಕೊಡ್ತೀರಿ ಅಂತ ಹೇಳಿ ಕ್ವಶನ್ ಮಾಡಿದಾಗ, ಅವತ್ತು ವೀರಪ್ಪ ಮೊಯ್ಲಿ ಅವರು ಇದೇ ಒಂದು ಕಾಂತರಾಜ್ ಅವರು ಇವತ್ತು siddaramaiah ಸಾಹೇಬ್ರ ಕಾಲದಾಗಿರ್ಬೋದು, ಆದ್ರೆ ಹಿಂದಿನ ಒಂದು ಆಯೋಗದ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಮುಖಾಂತರ ಮಾಡ್ಸೋಕ್ ಹೋದ್ರು. ಅವತ್ತು ಕೂಡ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ವೀರಪ್ಪ ಮೊಯ್ಲಿ ಅವರಿಗೆ ಅವಕಾಶ ಕೊಡ್ಲಿಲ್ಲ. 2004ರಲ್ಲಿ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳು ಅಹಿಂದ ವರ್ಗಗಳ ಧ್ವನಿ ಅಂತ ಹೇಳಿ ಇವತ್ತು ಏನ್ ರಾಜ್ಯ ಕೂಗ್ತಾ ಇದೆ siddaramaiah ಸಾಹೇಬ್ರು, ಅವತ್ತು ಕೂಡ 100 ಕೋಟಿ ರೂಪಾಯಿ ಅನುದಾನವನ್ನು ಉಪಮುಖ್ಯಮಂತ್ರಿಗಳು ಇದ್ದಂತ ಸಂದರ್ಭದಲ್ಲಿ 100 ಕೋಟಿ ರೂಪಾಯಿ ಅನುದಾನಗಳನ್ನು ಈ ಒಂದು ಜನಗಣತಿ, ಜಾತಿ ಗಣತಿ ಮಾಡಿ ಸಮುದಾಯಗಳಿಗೆ ಎಷ್ಟು ಸಮುದಾಯಗಳು ಇದಾವು, ಎಷ್ಟು ಸಮುದಾಯಗಳಿಗೆ ನ್ಯಾಯಬದ್ಧ ಮೀಸಲಾತಿಗಳನ್ನು ಕೊಡಬೇಕು ಅಂತಂದೇಳಿ ಅವತ್ತ ಕಲ್ಪನೆ ಇಟ್ಕೊಂಡು ಅವ್ರು ಕೆಲಸ ಮಾಡಿದ್ರು. ಅದು ಕೂಡ ಅವತ್ತಿನ ಸಂದರ್ಭ ಆಗ್ಲಿಲ್ಲ. ಸೊ ಕೊನೆಗೆ ಅದನ್ನ ಯಾವುದೇ ಮುಖ್ಯಮಂತ್ರಿಗಳು ಬಂದ್ರು ಅದನ್ನ ಮಾಡೋದಕ್ಕೆ ಆಸಕ್ತಿ ವಹಿಸ್ಲಿಲ್ಲ. ಕೊನೆಗೆ ಮತ್ತೆ 2013ರಲ್ಲಿ ಮತ್ತೆ ಅಹಿಂದ ಬೆಳಕು siddaramaiah ಅವರು ಬಂದ ಮೇಲೆನೆ ಕಾಂತರಾಜು ಅವರು ಒಂದಿನ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗ ರಚನೆ ಮಾಡಿ ಅದಕ್ಕೆ ಸುಮಾರು 100 ಚಿಲ್ಲರೆ ಕೋಟಿ, 168 ಕೋಟಿ ಹಣವನ್ನು ಮೀಸಲಿಟ್ಟು ಅತ್ಯಂತ ಪರಿಣಾಮಕಾರಿಯಾಗಿ ಅವತ್ತಿನ ಸರ್ಕಾರ ಈ ಜಾತಿ ಗಣತಿ ಆಗಿರ್ಬೋದು, ಆರ್ಥಿಕ ಸಾಮಾಜಿಕ ಹಿಂದುಳಿದ ಒಂದು ಗಣತಿಯನ್ನು ಬಹಳ ನಿಖರವಾಗಿ ಮಾಡಿದ್ದಾರೆ. ಆ ನಿಖರ ಮಾಹಿತಿ ಯಾರಿಗೆ ಎಲ್ಲಿ ಸೋರಿಕೆ ಆಗಿದೆಯೋ ಗೊತ್ತಿಲ್ಲ. ಇದುವರೆಗೂ ಸರ್ಕಾರಕ್ಕೆ ಆಯೋಗದ ವರದಿ ಸಲ್ಲಿಕೆನೇ ಆಗಿಲ್ಲ. ಇವರು ಒಂದು ಹಾವು ಬಂತು ಹಾವು, ಹುಳ ಬಂತು ಹುಳ ಅನ್ನೋ ಒಂದು ಇದನ್ನ ಎದುರಿಸ್ತಾ ಇವತ್ತು ಕೆಲ ಸಮಾಜಗಳು ವಿರೋಧ ಮಾಡೋದ್ ನೋಡಿದ್ರೆ ಈ ದೇಶದ ಮೂಲ ನಿವಾಸಿಗಳಾದ ಆದಿವಾಸಿ, ದಲಿತ, ನಾವು ಹಿಂದುಳಿದ ವರ್ಗ ಏನ್ ನಾವು ನಮಗೆ ಅನ್ಯಾಯ ಆಗ್ತಾ ಇರೋದನ್ನ ಇನ್ನೂ ಅನ್ಯಾಯ ಆಗ್ಲಿ ಅನ್ನೋ ಒಂದು ಅಪೇಕ್ಷೆ ಅವರಲ್ಲಿ ಇದೆ ಏನೋ ಗೊತ್ತಿಲ್ಲ. ಆ ವಿಚಾರದಲ್ಲಿ ಇವತ್ತು siddaramaiah ಅವರ ದಿಟ್ಟ ನಡೆ, ಇವತ್ತು ಕಾಂತರಾಜ ಆಯೋಗ ವರದಿಯನ್ನು ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ಮಾತಿಗೆ ನಮ್ಮ ಸಂಪೂರ್ಣ ಸಹಮತ, ಸ್ವೀಕಾರ ಅಥವಾ ಸ್ವಾಗತವಿದೆ ಸರ್.
ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನವನ್ನು ಆರಂಭಿಸಿರುವ Karnataka ಸ್ಟುಡಿಯೋ ಇವತ್ತು ಶೂದ್ರ ತಪಸ್ವಿಗಳನ್ನ ಹುಡುಕೊಂಡು ಹಗರಿಬೊಮ್ಮನಹಳ್ಳಿಗೆ ಬಂದಿದೆ. ಸದ್ಯ ನಮ್ಮ ಜೊತೆ ಇರುವಂತಹ ಶೂದ್ರ ತಪಸ್ವಿ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಸದಸ್ಯರಾಗಿರ್ತಕ್ಕಂತಹ ಮರಿರಾಮಪ್ಪ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಈ ಶೋಷಿತರ, ದಲಿತರ, ಅಲ್ಪಸಂಖ್ಯಾತರ, ಕಟ್ಟ ಕಡೆಯ ಯಾರು ಹಿಂದುಳಿದವರು, ಇಂದು ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾರು ಹಿಂದುಳಿದಾರ ಅವ್ರ ಪರವಾಗಿ ನಿಲ್ಲುವಂತ ನಾಯಕರಾದಂಥ ಸನ್ಮಾನ್ಯ siddaramaiah ನವರು ಈ ಕಾಂತರಾಜ ವರದಿಯನ್ನು ಸ್ವೀಕಾರ ಮಾಡ್ಬೇಕಂತೇಳಿ ನಾನು ಮೊಟ್ಟ ಮೊದಲನೇದಾಗಿ ನಿಮ್ಮಲ್ಲಿ ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಪತ್ರಿಕೆಗಳಲ್ಲಿ ಕಂಡಂತೆ ನೀವು ಅಹಿಂದ ವಿಚಾರವಾಗಿ ಪದೇ ಪದೇ ವಿವಾದಗಳನ್ನ ತಲೆ ಮೇಲೆ ಎಳ್ಕೊಡ್ತಿದ್ದೀರಾ. ಯಾವ ಉದ್ದೇಶದ ಮೇಲೆ ಎಳ್ಕೊತಿದ್ದೀರಾ? ಯಾವ ಧೈರ್ಯದ ಮೇಲೆ ಎಳ್ಕೊತಾ ಇದ್ದೀರಾ?
ಇದು ಧೈರ್ಯ ಅಧೈರ್ಯ ಅಂತೇಳಿ ಬರಲ್ಲ. ಕಟ್ಟ ಕಡೆಯ ಯಾರು ಹಿಂದುಳಿದವರು ಏನಿದಾರಲ್ಲ ಅವರಿಗೆ ಈ ಸರ್ಕಾರದ ಸೌಲಭ್ಯ ಸಿಗಬೇಕಪ್ಪ ಅಂತೇಳಿ ಈ ಅಹಿಂದ ಒಕ್ಕೂಟದಿಂದ ಮಾಡ್ತಾ ಇದ್ದೀವಿ ಪ್ರತಿಭಟನೆಯನ್ನು.
ಅಂದ್ರೆ siddaramaiah ಅವರನ್ನು ನೋಡಿ ಅವ್ರ ರೀತಿಯಲ್ಲಿ ಈ ತರದ ಎಲ್ಲಾ ವಿವಾದಗಳನ್ನ ಎಳ್ಕೊಂಡ್ರು ಪರವಾಗಿಲ್ಲ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ದಲಿತರ ಪರವಾಗಿ ನಾನು ಮತ್ತೆ ಮಾತಾಡ್ಬೇಕು ಅಂತಲೇ ಮಾತಾಡ್ತೀರಾ? ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಿದ್ರ ಪತ್ರಿಕೆಗಳಲ್ಲಿ, ಸಾಕಷ್ಟು ಮಾತಾಡ್ತಿದ್ರ. ಆ ವಿಚಾರವಾಗಿ ನಾನು ಪ್ರಶ್ನೆ ಮಾಡ್ತಿರುವಂತದ್ದು.
ನನಗೆ ನಾನು ಸಮ ಸಮಾಜ ಜನರಿಗೆ ಒಲವು ಇರುವಂತ ಈಗ ತಾನೇ ನಾನು ರಾಜಕೀಯಕ್ಕೆ ಬಂದಿದ್ದೀನಿ. ಕಟ್ಟ ಕಡೆಯ ನಾನು ಒಂದು ಯಾರು ಹಿಂದುಳಿದ ಪರ, ದಲಿತರ ಪರ ಯಾರು ನಿಲ್ತಾರೆ ಅವ್ರ ಪರ ನಾನು ನಿಲ್ಲುವಂತ ಸಣ್ಣ ಕೂಸು.
ಕಾಂತರಾಜು ವರದಿ ಒಂದು ಚರ್ಚೆ ಆಗ್ತಿದೆ. ನಾನು ಕಾಂತರಾಜು ವರದಿ ಬಗ್ಗೆ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ಇವತ್ತಿಗೂ ನೀವು ಕಂಡಂತೆ ನಿಮ್ಮ ಸಮಾಜ ಸೇರಿ ಎಲ್ಲ ಕಾಯಕ ಸಮಾಜಗಳ ಸ್ಥಿತಿ ಹೇಗಿದೆ ಸರ್? ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ?
ಅತಿ ಹಿಂದುಳಿದ ಜನಾಂಗ ಎಲ್ಲ ಇವತ್ತು ಪ್ರತಿಯೊಬ್ರು ತುಳ್ಕಂತಾನೆ ಬರ್ತಾ ಇದ್ದಾರೆ. ಒಂದು ಇದು ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳ್ಬೇಕಂತಂದ್ರೆ, ಈ BJPಯವರು ಇದನ್ನ ಯಾವುದೇ ಕಾರಣಕ್ಕೂ ಇದನ್ನ ಜಾರಿ ಆಗಬಾರ್ದು ಅನ್ನೋ ಒಂದು ಹಿನ್ನೆಲೆಯಾಗಿ ಒತ್ತಡದಿಂದ ಅವ್ರು ಮಾಡ್ತಾ ಇದ್ದಾರೆ. ಈ ಒಳಸಂಚಿನ ಕೆಲಸ ಇದು. ಎಲ್ಲ ಹಿಂದುಳಿದ ಜನಾಂಗ, ಎಲ್ಲ ಜಾತಿಯವರು ಸೇರಿ ಇವತ್ತು ಕಾಂತರಾಜ ವರದಿ ಜಾರಿ ಆಗ್ಲೇಬೇಕು. ಹಿಂದುಳಿದ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶಿಕ್ಷಣವಾಗಿ ಪ್ರತಿಯೊಂದು ದೃಷ್ಟಿಯಲ್ಲೂ ಹಿಂದುಳಿದಿರ್ತಕ್ಕಂಥದ್ದು. ಆ ಮೊದಲಿಂದಲೂ siddaramaiah ಸಾಹೇಬರು ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚಿತವಾಗಿಯೂ ಕೂಡ ಅಹಿಂದ ಪರವಾಗಿನೇ, ಸಣ್ಣ ಸಣ್ಣ ಸಮಾಜದ ಪರವಾಗಿನೇ ಪ್ರತಿ ಒಬ್ಬರನ್ನು siddaramaiah ಸಾಹೇಬರಿಗೆ ಒಂದು ಹೇಳಕ್ ಇಷ್ಟಪಡ್ತೇನೆ, ಅವರಿಗೆ ಜಾತಿ ಇಲ್ಲ, ಎಲ್ಲ ಜಾತಿನೂ ಪ್ರೀತಿಸುವಂತ ಗುಣವಂತ ಅಂದ್ರೆ siddaramaiah ನವರು. ಅಂತ ವ್ಯಕ್ತಿಯ ಮುಖಂಡತ್ವದಲ್ಲಿ ಈ ಒಂದು ಕಾಂತರಾಜ ವರದಿನ ಜಾರಿ ತರಲೇಬೇಕು. ನಮ್ಮ ಅಹಿಂದ ಜನ ನಾಯಕರು ಪ್ರತಿಯೊಬ್ರು ಪಕ್ಷಾತೀತವಾಗಿನೂ ಕೂಡ ಮುಂದೆ ಬಂದು ಅವ್ರ ಕೈ ಬಲಪಡಿಸ್ಬೇಕು, ಅದು ಜಾರಿ ತರಲೇಬೇಕು ಅನ್ನೋದು ಒಂದು ಉದ್ದೇಶ ನಮ್ದು.